ಹೊಸ ಜನ್ರೇಷನ್ ಪ್ಯಾನಿಗಾಲೆ ಇದು. ಅಂದರೆ ಇದರಲ್ಲಿ ಡಿ ವಿ ಒ ಅಂತ ಏನೋ, ಹೈಪ್ಯೂರ್ ಅಂತ ಏನೋ ಹೊಸದು ಬಂದಿದೆ. ಆ ಬ್ರೇಕ್ಸ್ ಇದು. ಇದು ಟ್ರ್ಯಾಕ್ ಮೀಟ್ರ್ ಇದು. ಹೆಂಗಿದೆ ಗೊತ್ತಾ? ಆನಿಮೇಷನ್ ಎಲ್ಲ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ. ಪವರು ಟಾರ್ಕ್ದು ತೋರ್ಸತ್ತೆ. ಮೆಂಟ್ಲ ಹೋಗ್ತಾ ಇದೀನಿ ಅವ್ರ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು. ಈ ಇನ್ಲೈನ್ ಫೋರ್ಸ್ ಎಲ್ಲ ಇಷ್ಟಪಡೋರು, people who want to be someone, V four ಬೇಕು ಅನ್ನೋರು ಯಾರು ಹೇಳಿ? ನಮಸ್ಕಾರ ಕರ್ನಾಟಕ. ಇವತ್ತು ನನ್ನ ಹತ್ರ ಇದೆ this key to the beauty and the beast. ನೋಡಿ, ಕೀನೇ ಏನು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ಗುರು. ಹೊಸ ಲೇಟೆಸ್ಟ್ ಪ್ಯಾನಿಗಾಲೆದು V four, as the name says on the key, Ducati. ಇಲ್ಲಿದೆ ನೋಡಿ, the Panigale V four, all new twenty twenty five, ಹೊಸ ಜನ್ರೇಷನ್ ಪ್ಯಾನಿಗಾಲೆ ಇದು. ಸೊ ವಿ ಫೋರ್ಸ್ ಅಂತ ತೊಗೊಂಡ್ರೆ ಇದು ಪ್ರಾಬಬ್ಲಿ ಫೋರ್ತ್ ಇಟ್ರೇಷನ್ ಅನ್ಕೋತೀನಿ. ಟ್ವೆಂಟಿ ಏಯ್ಟೀನಲ್ಲಿ ವಿ ಫೋರ್ ಬಂದಿದ್ದು. ಅದಕ್ಕೆ ಮುಂಚೆ ಟ್ವೆಲ್ ನೈನ್ ನೈನ್ ಇತ್ತು ಅನ್ಸುತ್ತೆ. Eleven nine nine, twelve nine nine ಆ ಥರ ಇತ್ತು. Eleven nine nine correct. L twin engine. V four ಯಾವತ್ತೂ ಇರಲಿಲ್ಲ ಪ್ಯಾನಿಗಾಲೆಯಲ್ಲಿ. ಸೊ ಪ್ಯಾನಿಗಾಲೆ ವಿ ಫೋರ್ ಬಂದಿದೆ ಟ್ವೆಂಟಿ ಏಯ್ಟೀನ್. ನನ್ನ ಹತ್ರ ಡೆವಿಲ್ ಇತ್ತಲ್ಲ, ಅದೇ same year model, twenty eighteen ಗಾಡಿನೇ ಅದು. So this is the latest iteration of the Panigale V four. So this is the standard model. Twenty twenty ಫೈವ್ಗೆ ಸಿಕ್ಕಾಪಟ್ಟೆ ಚೇಂಜಸ್ ಮಾಡಿದ್ದಾರೆ. So as you can obviously see the looks, so complete body work change ಇದೆ ಇದರಲ್ಲಿ. And they got rid of the single sided swing arm. ನನ್ನ ಡೆವಿಲಲ್ಲಿ ಇತ್ತಲ್ಲ ಸಿಂಗಲ್ ಸೈಡೆಡ್ ಸ್ವಿಂಗ್ ಆರ್ಮ್, ಅದಿಲ್ಲ ಇವಾಗ. ಈಗ double sided swing arm. So ಇದೇನಕ್ಕೆ ಮಾಡಿದ್ದಾರೆ ಅಂದರೆ, this actually helps in track a lot better than the single sided. ಅಷ್ಟೇ ರಿಜಿಡಿಟಿ ಇದೆ, ಪ್ಲಸ್ ವೆಯ್ಟ್ ಕಮ್ಮಿ ಇದೆ ಈ ಸೆಟಪ್ಗೆ. ಯಾಕಂದರೆ ಇದು hollow hollow double sided swing arm ಇದು ವೆಯ್ಟ್ ಕಮ್ಮಿ ಅದಕ್ಕಿಂತ. ಸೊ ಇದು ಟ್ರ್ಯಾಕಲ್ಲಿ ಅವ್ರಿಗೆ ಏನೇನು ಫೀಡ್ಬ್ಯಾಕ್ಸ್ ಬಂದಿದೆ ಇಲ್ಲಿ ತನಕ, ಅದನ್ನೆಲ್ಲ ಯೂಸ್ ಮಾಡಿ, so they thought it's best to get rid of the single sided and put the double sided. ಯಾಕಂದರೆ ಇದ್ರದ್ದು ಸೆಂಟರ್ ಆಫ್ ಗ್ರಾವಿಟಿ, ಮಾಸು, ಆಮೇಲೆ ಹ್ಯಾಂಡ್ಲಿಂಗ್ ಎಲ್ಲ ಇದ್ರದ್ದು ಅದಕ್ಕಿಂತ ಚೆನ್ನಾಗಿದೆ. So functionality wise this is way better than the single sided swing arm. ಅದಕ್ಕೆ ಇದನ್ನು ಹಾಕಿರೋದವರು to make the bike faster. So they keep doing changes, whatever changes, to make the bike faster and faster every time. So ಈ ಗಾಡಿ ಆ್ಯಕ್ಚುಲಿ ಹಳೆ ಜನ್ರೇಷನ್ಗಿಂತ, ಇದ್ರ ಪ್ರೀವಿಯಸ್ ಜನ್ರೇಷನ್ಗಿಂತ ಒನ್ ಸೆಕೆಂಡ್ ಫಾಸ್ಟ್ ಇದೆ ಟ್ರ್ಯಾಕಲ್ಲಿ. ಸೊ ಒನ್ ಸೆಕೆಂಡ್ ಫಾಸ್ಟ್ ಅಂದರೆ ಸಿಕ್ಕಾಪಟ್ಟೆ ಚೇಂಜಸ್ ಮಾಡಿರ್ಬೇಕು ಅವರು, ಸಿಕ್ಕಾಪಟ್ಟೆ ಆರ್ ಎನ್ ಡಿ ಮಾಡಿರ್ಬೇಕು. ಒನ್ ಸೆಕೆಂಡ್ ಫಾಸ್ಟ್ ಅಂದರೆ ತಮಾಷೆ ವಿಷಯನೇ ಅಲ್ಲ. ಯಾಕಂದರೆ ಟ್ರ್ಯಾಕಲ್ಲೆಲ್ಲ ನಿಮಗೆ ಮಿಲಿ ಸೆಕೆಂಡ್ಸಲ್ಲಿ ಇರ್ತವೆ ಡಿಫ್ರೆನ್ಸು. ಸೊ ತುಂಬ ಜನಕ್ಕೆ ಆ್ಯಕ್ಚುಲಿ ಲುಕ್ಸು, ಹೊಸಾದ್ರ ಲುಕ್ಸು ಅಂತ ಇಷ್ಟ ಆಗಿಲ್ಲ. ಎಸ್ಪೆಷಲಿ ಆ ಸಿಂಗಲ್ ಸೈಡೆಡ್ ಸ್ವಿಂಗ್ ಎತ್ಬಿಟ್ರಲ್ಲ, ಅದಕ್ಕೆ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು. ಬಟ್ ನನ್ನ ಕೇಳಿದ್ರೆ ಲುಕ್ಸ್ ಆರ್ ಸಬ್ಜೆಕ್ಟಿವ್. ನನಗೆ ಹೊಸ ಮಾಡಲೇ ತುಂಬ ಇಷ್ಟ ಆಯಿತು. ಇದನ್ನು ನಮ್ಮ ಸನತ್ ಅವ್ರದ್ದು ಡೆಲಿವರಿ ವೀಡಿಯೋನಲ್ಲೂ ಹೇಳಿದ್ದೀನಿ. ನನಗೆ ಹಳೇದಕ್ಕಿಂತ ನನಗೆ ಈ ಲುಕ್ಸೇ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕಂದರೆ ಇದ್ರದ್ದು ಫ್ರಂಟ್ ಹೆಲ್ ಲೈಟಿಂಗ್ ಸೆಟಪ್ ಎಲ್ಲ ಸಕ್ಕತ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಇದೆ. ಆನ್ ಮಾಡಿ ತೋರಿಸ್ತೀನಿ ತಡೀರಿ.
ಈ ಡ್ಯಾಶ್ ಗುರು, ಡ್ಯಾಶಲ್ಲಿ ಇರೋದು ಮ್ಯಾಜಿಕ್ ಇದೆಲ್ಲ ನಾನು ನಿಮ್ಗೆ ಹೇಳ್ತೀನಿ ಆಮೇಲೆ. ಪಾನಿಗಾಲೆ ವಿ ಫೋರ್. ಸೊ ಇಲ್ಲಿ ಡಿ ಆರ್ ಎಲ್ಸ್ ಇದೆ. ಹಾಂ, ನೋಡಿ, with the D R Ls on ಈ ಥರ ಕಾಣಿಸುತ್ತೆ ಗಾಡಿ. And full L E D setup ಅದು ಮುಂದೆ ಇರೋದು. ಲೈಟ್ಸ್ ಎಲ್ಲ ಲೈಟ್ಸ್ ಎಲ್ಲ ಆನ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಬ್ರೈಟ್ನೆಸ್ ಇರುತ್ತೆ. So main body work change, swing arm change, ಅದು ಬಿಟ್ಟರೆ ಈ ಡ್ಯಾಶೇನೆ. This is a six point nine inch T F T display. ಸಾಕಾಗಿದೆ user interface ಮಾತ್ರ. It's very very easy to setup and it gives you total control over the bike. ಆ ಥರ ಮಾಡಿದ್ದಾನೆ. ಸೊ ಇದು ನಿಮಗೆ ಸ್ಟ್ಯಾಂಡರ್ಡ್ ವೇರಿಯಂಟು. ಇದರಲ್ಲಿ ವಿ ಫೋರ್ ಎಸ್ ಬರುತ್ತೆ. ಎಸ್ಸಲ್ಲಿ ನಿಮಗೆ Ohlins electronic suspension, Ohlins damper and forged wheels, ಆಮೇಲೆ ಲಿಥಿಯಂ ಅಯಾನ್ ಬ್ಯಾಟ್ರಿ ಬರುತ್ತೆ. ಇದು ಸ್ಟ್ಯಾಂಡರ್ಡ್ ವೇರಿಯಂಟು. ಇದರಲ್ಲಿ ಫ್ರಂಟು ಶೋವಾ ಸಸ್ಪೆನ್ಷನ್ ಬರುತ್ತೆ, ಫುಲ್ ಅಡ್ಜಸ್ಟಬಲ್. ರೇರು ಸ್ಯಾಕ್ಸ್ ಮೊನೋಶಾಕ್ ಬರುತ್ತೆ, ಆಮೇಲೆ ಸ್ಯಾಕ್ಸ್ ಸ್ಟೇರಿಂಗ್ ಡ್ಯಾಂಪ್ನರ್ ಬರುತ್ತೆ, ಆಮೇಲೆ ಲೆಡ್ ಆಸಿಡ್ ಬ್ಯಾಟ್ರಿ ಬರುತ್ತೆ. ಇಷ್ಟೇ ಚೇಂಜಸ್ಸು. ಸೊ ಇಷ್ಟು ಚೇಂಜಸ್ಗೆ ವಿ ಫೋರ್ ಎಸ್ಗೆ they charge about six point five lakh rupees more. So ಇದು ಎಕ್ಸಾಕ್ಟ್ ತರ್ಟಿ ಲ್ಯಾಕ್ಸ್ ಇದೆ ಎಕ್ಸ್ ಶೋರೂಮ್, ಆನ್ ರೋಡಲ್ಲ, ex showroom. So V four S ಬಂದು ತರ್ಟಿ ಸಿಕ್ಸ್ ಪಾಯಿಂಟ್ ಫೈವ್ ಇದೆ ex showroom. So on road ಅದ್ರದ್ದು ನೋಡೋದಾದರೆ ನಿಮಗೆ ಫಾರ್ಟಿ ಫೈವ್ವರೆಗೂ ಹೋಗುತ್ತೆ. ಇದ್ರದ್ದು ಆನ್ ರೋಡು ತರ್ಟಿ ಸೆವೆನ್ವರೆಗೂ ಬರುತ್ತೆ. ಬಟ್ ಆ ಚೇಂಜಸ್ ಎಲ್ಲ ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಸೇಮೇ. They give you top notch equipment. ನೋಡಿ, ಇದು ಬ್ರೆಂಬೋದೆ ಮಾಸ್ಟರ್ ಸಿಲಿಂಡರ್. ಕ್ಲಚ್ಗೂ ಅಷ್ಟೇ ಹೈಡ್ರಾಲಿಕ್ ಕ್ಲಚ್ ಇದರಲ್ಲಿ ಇರೋದು, full hydraulic. And Brembo master cylinder for braking and Brembo calipers ಕೂಡ. ಸೊ ಹೈ ಪ್ಯೂರ್ ಕ್ಯಾಲಿಪರ್ಸ್ ಅಂತ ಏನೋ ಹೊಸಾದು ಬಂದಿದೆ ಅವ್ರದ್ದು. ಇದು ಸ್ಟೈಲಿಮಾ ಅಲ್ಲ ಅನ್ಕೊತೀನಿ, ಇದು ಹೈ ಪ್ಯೂರ್ ಅಂತ ಏನೋ ಹೊಸಾದು ಬಂದಿದೆ. ಆ ಬ್ರೇಕ್ಸ್ ಇದು ನೆಕ್ಸ್ಟ್ ಲೆವೆಲ್ ಬೈಟ್ ಅಂದ್ಕೊಳ್ಳಿ, massive bite force. So front as usual one twenty seventy tyres, rear ಬಂದು ಟೂ ಹಂಡ್ರೆಡ್ ಸಿಕ್ಸ್ಟಿ ಬರುತ್ತೆ ಡುಕಾಟೀಸ್ಗೆಲ್ಲ ಯೂಶಲಿ. ನೋಡಿ, two hundred sixty Z R seventeen. But ಈ ಟೈರ್ಸು ಸ್ಟ್ರೀಟ್ಸ್ಗೆ ಅಟರ್ ಫ್ಲಾಪ್. ಇದು pure track tyres, Super Corsa S P tyres ಇದು. ಆಲ್ರೆಡಿ ನಾನು ಶೋರೂಮಿಂದ ನೆನ್ನೆ ತೊಗೊಂಬರೋವಾಗ ಒಂದು ಪಂಚರ್ ಆಯಿತು, ನಾನು ಹಾಕಿಸ್ದೆ ಒಂದಿದಾದಮೇಲೆ. ಸೊ ರೋಡ್ಗೆ ಅಲ್ವೇ ಅಲ್ಲ ಆ ಟೈರ್ಸು. ಸೊ ಈ ಗಾಡಿ ಬಂದು ಟೆಕ್ನಿಕಲ್ ಮಾರ್ವೆಲ್ ಗುರು, ಟೆಕ್ನಾಲಜಿಕಲ್ ಮಾರ್ವೆಲ್ ಅಂದರೆ ತಪ್ಪಾಗಲ್ಲ, ಯಾಕೆಂದರೆ ಅಷ್ಟು ಟೆಕ್ ಇದೆ ಈ ಗಾಡೀಲಿ. ರೇರ್ ಲೈಟ್ಸ್ ಕೂಡ ಚೇಂಜ್ ಮಾಡಿದ್ದಾರೆ ನೋಡಿ. ಸ್ಪ್ಲಿಟ್ಟು ಮುಂಚೆ ಹಿಂಗೆ ಬರೋದು ಫುಲ್ಲು ಒಂಥರ, ಇವಾಗ ಸ್ಪ್ಲಿಟ್ ಮಾಡಿದ್ದಾರೆ. ಬಟ್ ಓವರ್ ಆಲ್ ನನಗೆ ತುಂಬ ಇಷ್ಟ ಆಯಿತು ಇದ್ರ ಲುಕ್ಸ್ ಎಲ್ಲ. ಇಂಜಿನಲ್ಲಿ ಏನು ಚೇಂಜ್ ಇಲ್ಲ, ಪವರ್ ಗಿವರೆಲ್ಲ ಆಲ್ಮೋಸ್ಟ್ ಸೇಮೇ ಇದೆ ನಿಮಗೆ. Thousand one nought three C C ಇದು, ninety degree V four with desmodromic valves.
ಸೊ ಇದಕ್ಕೆ ಡೆಸ್ಮೋ ಸರ್ವಿಸ್ ಮಾಡಬೇಕಾಗುತ್ತೆ at twenty five thousand kilometers. ಪ್ರತಿಯೊಂದು ಚೆಕ್ ಮಾಡ್ತಾರೆ, ಡೆಸ್ಮೋ ವಾಲ್ವ್ ಕ್ಲಿಯರೆನ್ಸ್ ಚೆಕ್ ಅದೆಲ್ಲ ಮಾಡ್ತಾರೆ, ಡೆಸ್ಮೋ ಸರ್ವಿಸ್ ಅಂತಾರೆ ಅದನ್ನ. That will cost you a lot. So ನಿಮ್ಮ ರೆಗ್ಯುಲರ್ ಸರ್ವಿಸ್ಗಿನ್ನ ಡೆಸ್ಮೋ ಸರ್ವಿಸು ನಿಮಗೆ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇರುತ್ತೆ. ಸೊ ಪವರ್ ನೋಡೋದಾದರೆ ನಮ್ಮ ಹತ್ರ ಇದು ಡೆವಿಲ್ ಎಲ್ಲ stock two fourteen horse power ಮಾಡೋದು, ಇದು ಟೂ ಸಿಕ್ಸ್ಟೀನ್ ಮಾಡುತ್ತೆ, ಟೂ ಒನ್ ಸಿಕ್ಸ್. ಟಾರ್ಕ್ ಎಲ್ಲ ಆಲ್ಮೋಸ್ಟ್ ಸೇಮ್, ಅದು one twenty three one twenty four ಮಾಡೋದು. ಇದು ಆ್ಯಕ್ಚುಲಿ ಕಮ್ಮಿ ಇದೆ ಸ್ವಲ್ಪ, ಒನ್ ಟ್ವೆಂಟಿ ಒನ್ ಏನೋ ಮಾಡತ್ತಿದು. ಬಟ್ ಅದೇ ಹಾರ್ಸ್ ಪವರು ಪವರ್ ಎಲ್ಲ ಸೇಮ್, ಅಲ್ಲಿಗಲ್ಲಿಗೆ ಬ್ಯಾಲೆನ್ಸ್ ಆಗಿಬಿಡುತ್ತೆ. ಸೊ ಇಂಜಿನಲ್ಲೆಲ್ಲ ಏನು ಅಂಥ ಚೇಂಜಸ್ ಏನಿಲ್ಲ. ಬಟ್ ಟೆಕ್ನಿಕಲಿ ನೆಕ್ಸ್ಟ್ ಲೆವೆಲ್ ಗಾಡಿ ಅಂದ್ಕೊಳ್ಳಿ, ಯಾಕಂದರೆ ಇದರಲ್ಲಿ ಡಿ ವಿ ಒ ಅಂತ ಏನೋ ಹೊಸಾದು ಬಿಟ್ಟಿದ್ದಾರೆ, ಡುಕಾಟಿ ವೆಹಿಕಲ್ ಅಬ್ಸರ್ವರ್ ಅಂತೇನೋ ಎಲೆಕ್ಟ್ರಾನಿಕ್ಸಲ್ಲಿ. ಎಲೆಕ್ಟ್ರಾನಿಕ್ಸಲ್ಲಿ ನೀವು ನೋಡೋಕೆ ಹೋದರೆ ಸಿಕ್ಕಾಪಟ್ಟೆ ಅಡಿಷನ್ಸ್ ಇದೆ ಈ ಗಾಡೀಲಿ. ಸೊ ಆ ಡಿ ಒ ಸಿಸ್ಟಮ್ಸಿಂದ ಬೇರೆ ಬೇರೆ ಏನೇನೋ ಸಿಸ್ಟಮ್ಸ್ ಎಲ್ಲ ಇನ್ಕಾರ್ಪೊರೇಟ್ ಮಾಡಿದ್ದಾರೆ. ಸೊ ಸೀಟ್ ಕೂಡ ಚೇಂಜು, ಸೀಟ್ ಡಿಸೈನ್ ಚೇಂಜ್ ಮಾಡಿದ್ದಾರೆ. ಮುಂಚೆ ಏನಾಗ್ಬಿಡೋದು, ಸ್ಲೋಪ್ ಇತ್ತು ಸೀಟು, ಈಗ ಇಲ್ಲಿ ಕುಷನಿಂಗ್ ಜಾಸ್ತಿ ಮಾಡಿಬಿಟ್ಟು ಫ್ಲ್ಯಾಟ್ ಮಾಡಿದ್ದಾರೆ. This is actually very comfortable. ನಾನು ನಿನ್ನೆ ಮನೆಗೆ ತೊಗೊಂಬಂದಲ್ಲ, ಎಲ್ಲೂ ಏನೂ ಒತ್ತಾ ಇರಲಿಲ್ಲ. Compared to the previous gen ಇದು ಕಂಫರ್ಟ್ ಕಂಫರ್ಟಬಲ್ ಇದೆ. ಹ್ಯಾಂಡಲ್ ಬಾರ್ ಕೂಡ ಅಷ್ಟೇ ವೈಡ್ ಇದೆ. So you can sit on the bike for a longer time. But ಅಷ್ಟೇ ಕಮಿಟೆಡ್ ಪಾಶ್ಚರು, ಕಮ್ ಪಾಶ್ಚರ್ ಕಮಿಟ್ಮೆಂಟಲ್ಲಿ ಏನು ಚೇಂಜ್ ಇಲ್ಲ, ಸಿಕ್ಕಾಪಟ್ಟೆ ಕಮಿಟೆಡ್ ಪಾಶ್ಚರು. ಈಗ ಡ್ಯಾಶ್ ಒಂದು ಕ್ವಿಕ್ಕಾಗಿ ನೋಡ್ಬಿಡೋಣ. ಹಬ್ಬ, ಈ ಬಿಸಿಲಿಗೆ ಲೆದರ್ಸ್ ಹಾಕ್ಕೊಂಡು ಫುಲ್ ಬೆವರ್ತಾ ಇದ್ದೀನಿ. ಸೊ ನೋಡಿ, ಇದು ನಿಮಗೆ ನಾರ್ಮಲ್ ಡ್ಯಾಶು, ಇವಾಗ ರೋಡ್ ಮೋಡಲ್ಲಿದೆ. ಈ ಕಡೆ ತೋರಿಸೋದು ನಿಮಗೆ ಪವರು ಟಾರ್ಕ್ ಎಲ್ಲ, ಅದು ನಾನು ಓಡಿಸೋವಾಗ ತೋರಿಸ್ತೀನಿ ನಿಮಗೆ. ಸೊ ಇದು ನಾವು ಚೇಂಜ್ ಮಾಡ್ಕೊಬೋದು, ಏನೇನು ಬೇಕೋ ಅದು ತೋರಿಸೋ ಥರ. ಇದು ಟ್ರಿಪ್ಪು, ಅದು ಇದು ಓಡೋಮೀಟ್ರು, ಲೀನ್ ಆ್ಯಂಗಲ್ ತೋರಿಸುತ್ತೆ ಇದು. ನೋಡಿ, ನಾನು ಗಾಡಿ ಎಷ್ಟು ಬಗ್ಸ್ತೀನೋ ಅಷ್ಟು ಲೀನ್ ಆ್ಯಂಗಲ್ ತೋರಿಸುತ್ತೆ. ಇದು ಜಿ ಫೋರ್ಸು, ಜಿ ಮೀಟ್ರು. ನೀವು ಆ್ಯಕ್ಸಲ್ರೇಟ್ ಮಾಡುವಾಗ ಈ ಜಿ ಫೋರ್ಸು ಡ್ರಾ ಆಗುತ್ತೆ ಅದು. ಅದು ಬಿಟ್ಟರೆ ನಿಮಗೆ ಇದು ನಾರ್ಮಲ್ ಮೀಟ್ರು. ಸ್ಪೋರ್ಟ್ಸ್ಗೆ ಹಾಕ್ಕೊಂಡ್ರೆ ಇದರಲ್ಲಿ road mode, wet, race A, race B ಮತ್ತು ಸ್ಪೋರ್ಟ್, ಇಷ್ಟು ಮೋಡಿದೆ. ಸೊ ನಾನೀಗ ಸ್ಪೋರ್ಟ್ ಮೋಡ್ಗೆ ಹಾಕೋತೀನಿ ಅಂದರೆ, ನಾನು ನಿನ್ನೆ ಸೆಟ್ ಮಾಡಿದೆ ಸ್ಪೋರ್ಟ್ ಮೀಟ್ರ್ ಇದು, ಇದು ಟ್ರ್ಯಾಕ್ ಮೀಟ್ರ್ ಇದು. ಇದರಲ್ಲಿ ನಿಮಗೆ ಎಷ್ಟು ಡೇಟಾ ಬೇಕೋ ಅಷ್ಟೇ ತೋರಿಸುತ್ತೆ. ಆಮೇಲೆ ತುಂಬ easy, A B S, E B C, D Ducati wheelie control, Ducati slide control, Ducati traction control, ಇದೆಲ್ಲ ಸೆಟ್ ಮಾಡೋದು ಸಿಕ್ಕಾಪಟ್ಟೆ easy. On the fly set ಮಾಡ್ಕೊಂಬಿಡ್ಬೋದು ನಮಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು. ಸೊ ಇದರಲ್ಲಿ ಒಂದು ಅಡಿಷನ್ ಏನಂದರೆ, ನಿಮಗೆ ತೋರಿಸ್ತೀನಿ ತಡೀರಿ. ಸ್ಪೋರ್ಟ್ಸ್ ಸೆಟಪ್ಗೆ ಹೋಗೋಣ ಈಗ. ಪವರ್ ಮೋಡ್. ಸೊ ಪವರ್ ಮೋಡಲ್ಲಿ ಮುಂಚೆ ಹೈ, ಮೀಡಿಯಮ್, ಲೋ ಮೂರಿತ್ತು. ಈಗ ಅದಲ್ದಿರ ಫುಲ್ ಕೂಡ ಕೊಟ್ಟಿದ್ದಾನೆ ನೋಡಿ. ಲೋ, ಮೀಡಿಯಮ್ಮು, ಹೈ, ಫುಲ್ಲು. ನಾನಿವಾಗ ಫುಲ್ಲಲ್ಲೇ ಇಟ್ಟಿದ್ದೀನಿ ಸ್ಪೋರ್ಟ್ಸ್ ಮೋಡ್ಗೆ. ನೋಡೋಣ ಯಾವ ಥರ ಇರುತ್ತೆ ಅಂತ. ಇದ್ರದ್ದು ಏನಪ್ಪ ಸೆಟ್ಟಿಂಗ್ಸು ಇದೆಲ್ಲ ನೋಡಿದ್ರೆ ಹೆಂಗಿದೆ ಗೊತ್ತಾ, ಆ್ಯನಿಮೇಷನ್ ಎಲ್ಲ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ.
ಸೊ ನೋಡಿ, ಇದು ಅಡ್ವಾನ್ಸ್ಡ್ಗೆ ಹೋದರೆ ನೀವು riding mode setup, A B S, D A V C, ಇದು Ducati vehicle controls, advanced vehicle controls ಅಂತ ಬರುತ್ತೆ. E B C engine brake control ಇದು. Ducati quick shift, info mode, systems ಏನಿದೆ ಗೊತ್ತಾ ಇದರಲ್ಲಿ, ಮೆಂಟ್ಲಾಗ್ಬಿಡ್ತೀರ ಆ ಥರ ಇದೆ. ಸಕ್ಕತ್ತಾಗಿದೆ ನೋಡೋಕೆ ಮಾತ್ರ. ಈ ಡ್ಯಾಶ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಷ್ಟು ದೊಡ್ಡದಾಗಿದೆ ನೋಡಿ, ಒಂಥರ ಹೆಚ್ಚು ಕಮ್ಮಿ ಯೂಟ್ಯೂಬ್ ಹಾಕೊಂಡು ನೋಡ್ಬೋದು, ಬಟ್ ಆ ಥರ ಆಪ್ಷನ್ಸ್ ಎಲ್ಲ ಇಲ್ಲ ಇದರಲ್ಲಿ. ಈವನ್ ನಿಮಗೆ ಫೋನ್ ಕನೆಕ್ಟಿವಿಟಿ ಕೂಡ ಇಲ್ದಂಗಿಲ್ಲ ಈ ಗಾಡೀಲಿ. I don't see anything respect to the mobile, I am not sure though. So ಮಾತಾಡಿದ ಸಾಕು, let's take this baby out for a spin. ಏನಂತೀರಾ? ನೋಡೋಣ. ವಾ, ಶೆಕೆಗೆ ಫುಲ್ಲು ನೀರು ನೀರು ಇಳೀತಾಯ್ತು ಆಲ್ರೆಡಿ ನನಗೆ. ಅರ್ಲಿ ಮಾರ್ನಿಂಗ್ ಹೋಗ್ಬೇಕಾಗಿತ್ತು, ಬಟ್ ಆಗಿಲ್ಲ ಇವತ್ತು. ನೈಟ್ ಬರೋದು ಮನೆಗೆ ಲೇಟಾಗಿ ಹೋಗಿತ್ತು. ಓ ಮೈ ಗಾಡ್. ನೋಡೋಣ, Panigale V four. So ಇದರಲ್ಲಿ ಐಡ್ಲಿಂಗ್ ಇವಾಗ ಸ್ಟಾರ್ಟ್ ಮಾಡಿದ್ರೆ ನೋಡಿ, ಕೋಲ್ಡ್ ಸ್ಟಾರ್ಟ್ ಏನು ತೋರಿಸುತ್ತೆ ಅಂತ. Engine currently warming up, expect elevated idle speed. So ನೋಡಿ, ಇಂಜಿನ್ ವಾರ್ಮ್ ಅಪ್ ಆಗೋವರೆಗೂ ಅದೇ ಸ್ವಲ್ಪ ಆರ್ ಪಿ ಎಮ್ ರೈಸಲ್ಲಿ ಇಟ್ಕೊಳ್ಳುತ್ತೆ, ಆಮೇಲೆ ಡೌನ್ ಆಗುತ್ತೆ. ಸೊ ಕರೆಂಟ್ಲಿ ರೋಡ್ ಮೋಡಲ್ ಇದೆ ಗಾಡಿ, ಹೈವೇ ರೀಚ್ ಆಗೋವರೆಗೂ ರೋಡ್ ಮೋಡಲ್ ಓಡಿಸೋಣ. ಸೊ ಈ ಡುಕಾಟಿ ವಿ ಫೋರ್ ಎಲ್ಲ ಸಿಕ್ಕಾಪಟ್ಟೆ ಹೈ ಕಂಪ್ರೆಷನ್ ಇಂಜಿನ್ಸು, ಬೇಗ ಹೀಟ್ ಆಗಿಬಿಡುತ್ತೆ. ಫೋರ್ಟೀನ್ ಪಾಯಿಂಟ್ ಟೂ ಇಷ್ಟು ಒನ್ ಅನ್ಕೋತೀನಿ. ನೋಡಿ, ಇಲ್ಲಿ ಪವರು ಟಾರ್ಕ್ದು ತೋರಿಸುತ್ತೆ, ನೀವೆಷ್ಟು ಥ್ರಾಟಲ್ ಕೊಡ್ತೀರೋ ಅಷ್ಟು. Let's go. ಒಂದು ಸತಿ ನೀವು ಗಾಡಿ ಮೇಲೆ ಕುತ್ಕೊಂಡು ಮೂವ್ ಆಗೋಕ್ಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಕಂಫರ್ಟಬಲ್ ಇದೆ ಗಾಡಿ ಇದು ಹಳೆ ಗಾಡಿಗಿಂತ. ಯಾಕಂದರೆ ಹ್ಯಾಂಡಲ್ ಬಾರ್ ವೈಡ್ ಇದೆ, ಸೀಟು ಕುಷನಿಂಗ್ ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ, ಫ್ರಂಟ್ಗೆ ಕುಷನ್ ಸ್ವಲ್ಪ ಜಾಸ್ತಿ ಇದೆ. ಸೊ ನಿಮಗೆಲ್ಲೂ ಒತ್ತಲ್ಲ. ಮುಂಚೆ ಏನಾಗ್ಬಿಡೋದು, ನನ್ನ ಹತ್ರ ಇದ್ದ ಡೆವಿಲೆಲ್ಲ ಡ್ಯಾಮ್ ಡ್ಯಾಮ್ ಥರ ಇತ್ತು ಸೀಟು, ಪಾಯಿಂಟಿ ಫುಲ್ ಹಿಂಗಿತ್ತು ಸ್ಲೋಪು. ಇವಾಗ ಫ್ಲ್ಯಾಟ್ ಮಾಡಿದ್ದಾರೆ, ಬ್ರಾಡ್ ಇದೆ ಸೀಟು. ಸೊ ಇವತ್ತು ಎ ಜಿ ವಿ ಹೆಲ್ಮೆಟ್ ಹಾಕ್ಕೊಂಡಿದ್ದೀನಿ to extract ultimate performance from this ultimate machine for you guys. So A G V helmet advantage ಏನಂದರೆ, ರೂಫು ಹೆಡ್ ಸೆಕ್ಷನ್ ಇದೆಯಲ್ಲ, ಫುಲ್ಲು ಏರೋಡೈನಮಿಕ್ ಇದು, ಎಲ್ಲೂ ಬೊಫೆಟ್ ಹೊಡಿಯಲ್ಲ. ನಾವು ಡಕ್ ಮಾಡಿದ್ರೆ ಶಿವರೇ ಆಗಲ್ಲ ಹೆಲ್ಮೆಟ್. ನಂದು ಎಮ್ ಟಿ ಹಂಗಾಗಲ್ಲ, ಅಲ್ಲಿ ಮೇಲೆ ಓಪನಿಂಗ್ಸ್ ಇದೆ, ಕೂಲಿಂಗ್ ಡಕ್ಟ್ಸು. ಸೊ ಅದು ಬೊಫೆಟ್ ಹೊಡೆದು ಬಿಡುತ್ತೆ. ಇದರಲ್ಲಿ ಹಂಗಿಲ್ಲ, ಫುಲ್ ಪ್ಲೇನ್ ಇದೆ ಹೆಲ್ಮೆಟ್.
ಇಲ್ಲ ಟ್ರ್ಯಾಕ್ ಹೆಲ್ಮೆಟ್ಸ್ ಅಲ್ವಾ, ಈ ಗಾಡಿಗಿದೆ ಪರ್ಫೆಕ್ಟ್. ಸೊ ಸ್ಟಾಕ್ ಸೌಂಡು ನೀವು ಕಂಪ್ಯಾರಿಟಿವ್ಲಿ ನನ್ನ ಡೆವಿಲ್ಗೆ ಕಂಪೇರ್ ಮಾಡಿದ್ರೆ ಸ್ಟಾಕ್ ಸೌಂಡ್ ಇದು ಸಿಕ್ಕಾಪಟ್ಟೆ ಮೈಲ್ಡ್ ಇದೆ. ಯಾಕಂದರೆ ಇದೆಲ್ಲ ಬಿ ಎಸ್ ಸಿಕ್ಸು, ನಮ್ಮ ಡೆವಿಲ್ ಬಂದು ಬಿ ಎಸ್ ಫೋರ್, ಅದು ಟ್ವೆಂಟಿ ಏಯ್ಟೀನ್ ಮಾಡಲು. ಅದು ಸ್ಟಾಕಲ್ಲೇ ಸೌಂಡು ಸಿಕ್ಕಾಪಟ್ಟೆ ಇರುತ್ತೆ. ನಾನು ಇವ್ರದ್ದು ಡೈವಿಕ್ ಗಾಡಿ ಓಡಿಸಿದ್ನಲ್ಲ, ಅದೂ ಟ್ವೆಂಟಿ ಏಯ್ಟೀನ್ ಗಾಡಿನೇ, ರಾಮೇಶ್ವರಮಲ್ಲಿ ಓಡಿಸಿದ್ನಲ್ಲ ಡೈವಿಕ್ ಗಾಡಿ, red colour standard V four. So ಅದು ನೋಡಿ ಸ್ಟಾಕಲ್ಲೇ ಎಷ್ಟು ಸೌಂಡ್ ಬರ್ತಿತ್ತು, ಇದು ಬರ್ತಾ ಇಲ್ಲ, ಇದು ಫುಲ್ ಸ್ಟಾಕ್ ಗಾಡಿ. ಸೊ ಇದೆಲ್ಲ ಬಿ ಎಸ್ ಸಿಕ್ಸ್ ಗಾಡಿಗಳು. ಟ್ವೆಂಟಿ ಟ್ವೆಂಟಿ ಒನ್ ಅಬೌವ್ ಏನೇನು ಬಂತು ಗಾಡಿಗಳೆಲ್ಲ ಈ ಥರನೇ ಇರ್ತವೆ ಸೌಂಡೆಲ್ಲ, ಸಿಕ್ಕಾಪಟ್ಟೆ ಮೈಲ್ಡ್ ಇದೆ. ಸೊ ಇದಕ್ಕೆ ಆಲ್ರೆಡಿ ಆಕ್ರಾಪೋವಿಚ್ ಎಕ್ಸಾಸ್ಟ್ ಎಲ್ಲ ಬಂದ್ಬಿಟ್ಟಿದೆ ಮಾರ್ಕೆಟ್ಗೆ. ಅಂಡರ್ಬೆಲ್ಲಿ ಸಕ್ಕದಾಗಿದೆ. ಇವ್ರು ಮ್ಯಾಕ್ಸ್ ಫ್ರಿಸ್ಟ್ ಎಲ್ಲ ಹಾಕೊಂಡು ಹೊಡಿತಾವ್ರಲ್ಲ, ಮ್ಯಾಕ್ಸ್ ಫ್ರಿಸ್ಟ್ಗೆ ಈ ಗಾಡಿ ಇವಾಗ the most favourite bike.
Wow! Oh my God, this thing is fast!
So ಅವ್ರು ಮುಂಚೆ ಬಿ ಎಮ್ ಡಬ್ಲ್ಯೂ ಇಟ್ಟಿದ್ದು ಎಸ್ ತೌಸಂಡ್ ಆರ್ ಆರ್. ಯಾವಾಗ ಈ ಪ್ಯಾನಿಗಲ್ಲೇ ಬಂತು ಈ ವರ್ಷ ಇದಕ್ಕೆ ಜಂಪ್ ಆಗ್ಬಿಟ್ರಿ. ಇವಾಗ ಏನಿದೆ ಗೊತ್ತಾ ಗಾಡಿ, ಟ್ರ್ಯಾಕಲ್ಲಿ the best lap times ಹೊಡಿತಾವ್ರು ಅವ್ರು ಎಲ್ಲರಿಗಿಂತ ಈ ಗಾಡಿ ಇಕ್ಕೊಂಡು. ಅಂದರೆ ಅಷ್ಟು ಚೆನ್ನಾಗಿದೆ ಈ ಗಾಡಿ. ಸೊ ಮ್ಯಾಕ್ಸ್ ಫ್ರಿಸ್ಟ್ ಗಾಡೀಲಿ ಆಲ್ರೆಡಿ ಆಕ್ರಾಪೋವಿಚ್ ಎಕ್ಸಾಸ್ಟು ಸ್ಟೇಜ್ ಒನ್ ಟ್ಯೂನ್ ಕೂಡ ಮಾಡಿದ್ದಾರೆ, ಬ್ರೆಂಟ್ ಟ್ಯೂನು. ಏನು ನುಗ್ಗುತ್ತಾ ಇದೆ ಗೊತ್ತಾ ಮಗನ ಗಾಡಿ, ಅಯ್ಯೋ ಮೆಂಟ್ಲಾಗಿ ಹೋಗ್ತಾ ಇದ್ದೀನಿ ಅವ್ರ ವೀಡಿಯೋಸ್ ಎಲ್ಲ ನೋಡ್ಬಿಟ್ಟು. ಈ ಗಾಡಿ ಮೇಲೆ ಇನ್ನೂ ಜಾಸ್ತಿ ಲವ್ ಆಗ್ತಾಯಿದೆ ಅವ್ರ ವೀಡಿಯೋಸ್ ನೋಡಿ. But this bike is not for everyone darlings. ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇರಬೇಕು, ಬೈಕ್ಸ್ ಬಗ್ಗೆ ಗೊತ್ತಿರಬೇಕು, ಅಂಥವ್ರಿಗಷ್ಟೇ ಡುಕಾಟಿ. ಲ್ಯಾಂಬೋರ್ಗಿನಿಲಿ ಒಂದು ಫೇಮಸ್ ಡೈಲಾಗ್ ಇದೆ ಗೊತ್ತಾ, ಅದನ್ನೇ ಬೈಕರ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತೀನಿ ನೋಡಿ. ಈ ಇನ್ಲೈನ್ ಫೋರ್ಸ್ ಎಲ್ಲ ಇಷ್ಟಪಡೋರು people who want to be someone, but V four ಬೇಕು ಅನ್ನೋರು ಯಾರು ಹೇಳಿ? People who are already someone. <laughs> ಆ ಥರ ಈ ವಿ ಫೋರ್ದು ತಾಕತ್ತು, ಟೆಕ್ನಾಲಜಿ, ಇದ್ರ ಲೈಕಿಂಗು ಎಲ್ಲರಿಗೂ ಇಷ್ಟ ಆಗಲ್ಲ. ಬಟ್ ಇದ್ರ ಬಗ್ಗೆ ಗೊತ್ತಿರೋರಿಗೆ they opt no other than a V four. ಎಲ್ಲ ಟ್ರ್ಯಾಕ್ ಬೈಕ್ಸು ನೋಡಿ ಎಲ್ಲ ವಿ ಫೋರನ್ನೇ ಇರೋದು. ಹೋಂಡಾದವರು ಅಷ್ಟೇ ಸ್ಟ್ರೀಟ್ಸಿಗೆ ಮಾತ್ರ ಇನ್ಲೈನ್ ಫೋರ್ ಯೂಸ್ ಮಾಡ್ತಾರೆ, ಟ್ರ್ಯಾಕಲ್ಲಿ ವಿ ಫೋರ್ ಯೂಸ್ ಮಾಡೋದು. ಯಾಕಂದರೆ ವಿ ಫೋರ್ ಕೊಡೋ ಪವರ್ ಡೆಲಿವರಿ ನಿಮಗೆ ಮಿಡ್ಡು, ಲೋ, ಟಾಪ್ ಎಂಡು ಯಾವ ಇನ್ಲೈನ್ ಫೋರು ಕೊಡಲ್ಲ. ಪ್ರಾಬಬ್ಲಿ ಸುಜುಕಿ ಅವರು ಮಾತ್ರನೇನಾ ಇನ್ಲೈನ್ ಫೋರ್ ಯೂಸ್ ಮಾಡ್ತಾ ಇರೋದು ಮೋಟೋ ಜಿ ಪಿಲಿ, ಬೇರೆ ಎಲ್ಲರೂ ವಿ ಫೋರ್ ಯೂಸ್ ಮಾಡ್ತಾ ಇರೋದು. ಯಮಹಾದವ್ರದ್ದು ಕ್ರಾಸ್ ಪ್ಲೇನ್ ಇದೆ, inline four cross plane. Cross plane is nothing but V four ಥರನೇ ಅದು ಪವರ್ ಡೆಲಿವರಿ ಎಲ್ಲ. ಇನ್ನು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲರೂ ವಿ ಫೋರ್ಸೇ ಯೂಸ್ ಮಾಡೋದು, ಅಪ್ರಿಲಿ ಆಗಲಿ, ಹೋಂಡಾ, ಕೆ ಟಿ ಎಮ್ಮು. ಬಾ ಏನು ಬಿಸಿಲಿದೆ ಸ್ವಾಮಿ. ಸೊ ಈ ಥರ ಬಿಸಿಲು ಟ್ರಾಫಿಕಲ್ಲಿ ನಮ್ಮಪ್ಪರಾಣೆ ಈ ಗಾಡಿನೆಲ್ಲ ನೀವು ಚಡ್ಡಿ ಗಿಡ್ಡಿ ಎಲ್ಲ ಹಾಕೊಂಡು ಓಡ್ಸೋಕ್ಕಾಗಲ್ಲ. You need full length boots, ankle length ಕೂಡ ಸಾಕಾಗಲ್ಲ. ಈ ಥರ ಫುಲ್ ಲೆಂತ್ ಬೂಟ್ಸ್ ಹಾಕಿರಬೇಕು, ಲೆದರ್ಸ್ ಹಾಕಿರಬೇಕು, ಇಲ್ಲಾಂದ್ರೆ ಸುಟ್ಟೋಗ್ಬಿಡ್ತೀರ.
ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ ಗಾಡಿ ಇದು. ಸೊ ಇದನ್ನೆಲ್ಲ ಹಿಡಿಯೋದಕ್ಕೆ ನಮ್ಮ ಅಡ್ಡಾನೇ ಕರೆಕ್ಟು. ಈ ಥರ ರೋಡಲ್ಲೆಲ್ಲ ನೀವು ಏನು ಮಾಡೋಕ್ಕಾಗಲ್ಲ ಈ ಗಾಡಿನ. ಸೊ ಈ ಗಾಡಿನ ಟೆಸ್ಟ್ ರೈಡ್ ತೊಗೊಳ್ಳೋದು ಪಾಯಿಂಟ್ ಇಲ್ಲ ನೀವು, ಪ್ಲಸ್ ಕೊಡೋದು ಇಲ್ಲ ಈ ಗಾಡಿನ ಟೆಸ್ಟ್ ರೈಡ್ಗೆ. ಸೊ ನನಗೆ ಈ ಗಾಡಿ ಕೊಟ್ಟಿರೋದು Ducati B L R powered by V F M. Special thanks to ನಮ್ಮ ಕಿಶೋರ್ ಬ್ರೋ. ಅದೇ ರೆಸಿಡೆನ್ಸಿ ರೋಡಲ್ಲಿ ಇದೆಯಲ್ಲ, ಹೊಸದು ಶೋರೂಮ್ ಆಗಿದೆಯಲ್ಲ ವಿ ಎಫ್ ಎಮ್ದು ಡುಕಾಟಿ ಬಿ ಎಲ್ ಆರು. ಸೊ ಅಲ್ಲಿಂದ ನಾನು ತೊಗೊಂಬಂದಿದ್ದು ಈ ಗಾಡಿನ. ವಿ ಫೋರ್ ಎಸ್ ಇಲ್ಲ ಟೆಸ್ಟ್ ರೈಡ್ಗೆ, ಸ್ಟ್ಯಾಂಡರ್ಡ್ ವಿ ಫೋರ್ ಇದೆ. ಬಟ್ then ಅವ್ರು ಎಲ್ಲರಿಗೂ ಟೆಸ್ಟ್ ರೈಡ್ ಕೊಡಲ್ಲ, only for the people who think they can give ಅಷ್ಟೇ. ಇಲ್ಲ ನೀವು ಗಾಡಿ ಮೇಲೆ ಇಂಟ್ರೆಸ್ಟ್ ಇದ್ದರೆ ನೀವು ಬುಕ್ ಮಾಡಿಬಿಟ್ಟು ಟೆಸ್ಟ್ ರೈಡ್ ತೊಗೋಬೋದು. ಟೋಕನ್ ಅಮೌಂಟ್ ಹಾಕ್ಬಿಟ್ಟು ಆ ಥರ ಏನಾದರೂ ಟೆಸ್ಟ್ ರೈಡ್ಗೆ ಅವಾಗ ಅರೇಂಜ್ ಮಾಡಿಕೊಡ್ತಾರೆ. ಅದರ್ವೈಸ್ ಸುಮ್ಮ ಸುಮ್ಮನೆ ಅಂತೂ ಟೆಸ್ಟ್ ರೈಡ್ ಕೊಡಲ್ಲ. ಸಿಕ್ಕಾಪಟ್ಟೆ ರಿಸ್ಕಿ ಡಾರ್ಲಿಂಗ್, ಇಷ್ಟು ದೊಡ್ಡ ದೊಡ್ಡ ಗಾಡಿನೆಲ್ಲ ಟೆಸ್ಟ್ ರೈಡ್ಗೆ ಹೆಂಗೆ ಕೊಡ್ತಾರೆ ಹೇಳಿ? ಪಾ ಏನು ಗುರು ಹ್ಯಾಂಡ್ಲಿಂಗ್ ಈ ಗಾಡಿ, ಸಖತ್ ಈಸಿ ಇದೆ ಫ್ಲಿಕ್ ಮಾಡೋಕ್ಕೆಲ್ಲ. ಸ್ಟಾಕ್ ಎಕ್ಸಾಸ್ಟ್ ಆಗಿರೋದ್ರಿಂದ ಏನಂದರೆ ಏನೂ ಸೌಂಡ್ ಕೇಳಿಸಲ್ಲ ನಿಮಗೆ ಪ್ರಾಬಬ್ಲಿ. ಕಾರ್ಸಲ್ಲಿ ಫೆರಾರಿ ಹೆಂಗೋ, ಬೈಕ್ಸಲ್ಲಿ ಡುಕಾಟಿ. ಅವರ ಪರ್ಫಾರ್ಮೆನ್ಸ್ ಆಗಲಿ, ಡಿಸೈನ್ ಆಗಲಿ, ಆ ಲೆಗೆಸಿ, ಆ ಬ್ರ್ಯಾಂಡು ಯಾರೂ ಬೀಟ್ ಮಾಡೋಕ್ಕಾಗಲ್ಲ ಅಂಥ ಒಂದು ಬ್ರ್ಯಾಂಡ್ಸ್ ಇವೆಲ್ಲ. ಸೊ ಅದು ಹೆಂಗೋ ಕೋಇನ್ಸಿಡೆಂಟ್ಲಿ ಅವರು ರೆಡ್ಡೇ ಯೂಸ್ ಮಾಡ್ತಾರೆ, ಇವರು ರೆಡ್ಡೇ ಯೂಸ್ ಮಾಡ್ತಾರೆ. ಆಮೇಲೆ ಎರಡೂ ಇಟಾಲಿಯನ್ಸು, ಫೆರಾರಿ, ಡುಕಾಟಿ. ಸೊ ಈಗ Ducati is owned by Audi group. Audi ಅವರೇ ಡುಕಾಟಿನ ಓನ್ ಮಾಡ್ತಾ ಇರೋದು. ಸೊ ಇವರ ಎಷ್ಟೋ ಬೈಕ್ ಪ್ರಮೋಷನ್ ಎಲ್ಲ ಹಿಂದೆ ಆಡಿ ಕಾರ್ ನಿಲ್ಸಿರ್ತಾರೆ. ಥೋತರಿಕೆ ಎಲ್ಲ ಕಡೆ ಜಾಮಲಾಗರು.